Marriage is a private affair. ನೀವು ಮ್ಯಾರೇಜ್ ಯಾವ ಪರ್ಪಸ್ಗೆ ಆಗ್ತಾ ಇದ್ದೀರಾ ಅಂತ ತಿಳ್ಕೊಳ್ದೇ ಇದ್ದರೆ ನಿಮಗೆ ಮ್ಯಾರೇಜ್ಗೂ ಮತ್ತು ಅಫೇರ್ಗೂ ಯಾವುದೇ ರೀತಿ ಡಿಫ್ರೆನ್ಸ್ ಕಾಣಿಸಲ್ಲ. ನೀವು ಯೋಚನೆ ಮಾಡಿ ನೋಡಿ, ಅಫೇರಲ್ಲಿ ಒಂದೇ ಒಂದು ಗಿಲ್ಟ್ ಫೀಲ್ ಯಾವಾಗಲೂ ಕಾಡ್ತಾ ಇರುತ್ತೆ, ಅದೇನಂದರೆ ನಾನು ತುಂಬ ದೊಡ್ಡ ತಪ್ಪು ಮಾಡಿದೆ ಅಂತ. ಸೊ ಆ್ಯಸ್ it is, ನೀವು ಯಾವ ಪರ್ಪಸ್ಸಿಗೆ ಮ್ಯಾರೇಜ್ ಆದ್ರಿ ಅಂತ ಗೊತ್ತಿಲ್ಲ ಅಂದರೆ ಸೇಮ್ ಗಿಲ್ಟ್ ಫೀಲ್ ಕಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಬ್ವಿಯಸ್ಲಿ ಮ್ಯಾರೇಜ್ ಮೀನಿಂಗ್ ನಮ್ಮೆಲ್ಲರಿಗೂ ಗೊತ್ತು. ಒಂದು ಗಂಡು ಒಂದು ಹೆಣ್ಣು ಲೀಗಲಾಗಿ ಆ್ಯಂಡ್ ಫಾರ್ಮಲ್ ಆಗಿ ಒಂದು ರಿಲೇಷನ್ಶಿಪ್ ಬಿಲ್ಡ್ ಮಾಡ್ಕೊಳೋದನ್ನ ಮ್ಯಾರೇಜ್ ಅಂತ ಕರಿತೀವಿ. ಬಟ್ ನೀವು ಅದೇ ಮ್ಯಾರೇಜನ್ನು ಯಾಕೆ ಆಗಬೇಕು ಅಂತ ಕೇಳಿದ್ರೆ ಯಾರ ಹತ್ರ ಸಹ ವ್ಯಾಲಿಡ್ ರೀಸನ್ ಇಲ್ಲ. ಆ್ಯಂಡ್ ನೀವು ಮ್ಯಾರೇಜಾಗಿ ನಿಮ್ಮ ಪೇರೆಂಟ್ಸನ್ನೇ ಕೇಳಿದ್ರೆ ಹೇಗೆ ನೆಮ್ಮದಿಯಾಗಿರಬೇಕು ಅಂತ ಅವರು ಸಹ ಹೇಳೋದಕ್ಕಾಗಲ್ಲ. ಯಾಕಂದರೆ ಇನ್ಫ್ಯಾಕ್ಟ್ ಅವರೇ ಮ್ಯಾರೇಜ್ ಅನ್ನೋ ರಿಲೇಷನ್ಶಿಪ್ಪಲ್ಲಿ ಹ್ಯಾಪಿಯಾಗಿರೋದಿಲ್ಲ. ಅಕಾರ್ಡಿಂಗ್ ಟು ಇಂಡಿಯನ್ ಮೈಥಾಲಜಿ, ನೀನು ಎನ್ಲೈಟ್ಮೆಂಟ್ನ ಥ್ರೂ ಮ್ಯಾರೇಜಿಂದ ಪಡ್ಕೊಬೋದು ಅಂತ ಹೇಳುತ್ತೆ. ಅದು ಧರ್ಮ, ಅರ್ಥ, ಕಾಮ, ಮೋಕ್ಷದಿಂದ. ಇದೆಲ್ಲ ಗೊತ್ತಿಲ್ಲದೆ ಇರೋ ನಾವು ಮ್ಯಾರೇಜ್ ಏನಕ್ಕೆ ಆಗಬೇಕು ಅಂತ ಕೇಳಿದ್ರೆ, ಏಜ್ ಆಯಿತು ಮ್ಯಾರೇಜ್ ಆಗಬೇಕು, ಸೆಟಲ್ ಆದ ಮ್ಯಾರೇಜ್ ಆಗಬೇಕು, ಲೀಗಲಾಗಿ ಫಿಸಿಕಲ್ ಆಗಬೇಕು, ಮ್ಯಾರೇಜ್ ಆಗಬೇಕು, ಆ್ಯಂಡ್ ಎಲ್ಲರೂ ಆಗ್ತಾಯಿದ್ದಾರೆ ನಾನು ಆಗಬೇಕು. ಸಂಸಾರ ಅನ್ನೋದು ದೊಡ್ಡ ಸಾಗರ, ಅದನ್ನು ಈಜಿ ದಾಟೋದಕ್ಕೆ ತುಂಬ ಕಷ್ಟ ಅಂತ ಹೇಳ್ತಾರೆ. ಆ್ಯಂಡ್ ನೀನು ಈ ಸಾಗರನ ಈಸಿಯಾಗಿ ದಾಟ್ಬೋದು. ಯಾಕೆಂದರೆ ಪ್ರತಿ ಧರ್ಮದಲ್ಲೂ ಹೇಳ್ತಾರೆ ಮದುವೆ ಅನ್ನೋದು good society and good citizen build ಮಾಡೋಕ್ಕಾಗಿರ್ಬೇಕೇ ಹೊರತು ಪರ್ಸ್ನಲ್ ಪರ್ಪಸ್ಸಿಗಲ್ಲ ಅಂತ. ಆ್ಯಂಡ್ ನೀವು ಈ ರೂಲ್ ಏನಾದರೂ ಫಾಲೋ ಮಾಡಿದ್ರೆ ನೀವು ಬೆಸ್ಟ್ ಕಪಲ್ ಆಗೋದ್ರಲ್ಲಿ ಡೌಟೇ ಇಲ್ಲ. ನೀವೇನಾದರೂ ಶಂಕರ್ನಾಗು ಮತ್ತು ಅರುಂಧತಿ ನಾಗ್ ಅವ್ರ ಬಗ್ಗೆ ತಿಳ್ಕೊಂಡ್ರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಯಾಕೆಂದರೆ ಒಂದು ಟೈಮಲ್ಲಿ ರಂಗಮಂದಿರದಲ್ಲಿ ವಾಶ್ರೂಮ್ ಕ್ಲೀನ್ ಮಾಡೋಕ್ಕೆ ಯಾರೂ ಇಲ್ಲದೇ ಇದ್ದಾಗ ಸ್ವತಃ ಅರುಂಧತಿ ನಾಗ್ ಅವರೇ ಕ್ಲೀನ್ ಮಾಡ್ತಾರಂತೆ. ಯಾಕೆಂದರೆ ಅಲ್ಲಿಗೆ ಬರೋ ಜನ ಅದನ್ನೆಲ್ಲ ನೋಡಿ ಮುಜುಗರ ಪಡದೇ ಇರಲಿ ಅಂತ, ಮತ್ತು ಇದರಿಂದ ರಂಗಮಂದಿರಕ್ಕೆ ಯಾವುದೇ ರೀತಿ ಕೆಟ್ಟ ಹೆಸರು ಬರಬಾರ್ದು ಅಂತ. ಸೊ ನಾನು ಇದೇ ರೀತಿ ನೋಡಿದ್ದು ಇನ್ನೊಂದು ಕಪಲ್ ಅಂದರೆ ಅದು ಇನ್ಫೋಸಿಸ್ ಸುಧಾಮೂರ್ತಿ ಮತ್ತು ನಾರಾಯಣ ಮೂರ್ತಿ ಅವರು. ದೀಪಾವಳಿ ಟೈಮಲ್ಲಿ ಅವ್ರ ಎಂಪ್ಲಾಯೀಸ್ಗೆ ಪೇ ಮಾಡೋದಕ್ಕೆ ಅಮೌಂಟ್ ಇಲ್ಲ ಅಂತ ನಾರಾಯಣ ಮೂರ್ತಿ ಅವರು ಹೇಳಿದಾಗ ಸುಧಾಮೂರ್ತಿ ಅವರು ಅವ್ರ ಒಡವೆನ ಅಡ ಇಟ್ಬಿಟ್ಟು ಅಮೌಂಟ್ ಕೊಡ್ತಾರಂತೆ. ಸೊ ಈ ಎರಡೂ ಸ್ಟೋರಿಲಿ ನಾವು ಅರ್ಥ ಮಾಡ್ಕೊಬೇಕಾಗಿರೋದೇನು ಅಂದರೆ, ಮ್ಯಾರೇಜ್ ಅನ್ನೋದು ನಮ್ಮ ಪರ್ಸ್ನಲ್ ಪರ್ಪಸ್ಸಿಗಲ್ಲ, ಗುಡ್ ಸೊಸೈಟಿ ಬಿಲ್ಡ್ ಮಾಡೋದಕ್ಕೆ ಅಂತ. ನಿಮಗೆ ಗುಡ್ ಸೊಸೈಟಿ ಬಿಲ್ಡ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ, ಗುಡ್ ಕ್ಯಾರೆಕ್ಟರ್ ಇರೋ ಪಾರ್ಟ್ನರ್ನೇ ಹುಡ್ಕೊಳ್ಳಿ. ಯಾಕಂದರೆ ಅಟ್ಲೀಸ್ಟ್ ಕ್ಯಾರೆಕ್ಟರ್ ಇದ್ದಾಗ ನೀವು ಅವ್ರ ಜೊತೆ ಆದರೂ ಹ್ಯಾಪಿಯಾಗಿರ್ತೀರ.
ಸಪೋಸ್ ನೀವು ಬ್ಯೂಟಿ ನೋಡಿ ಮದುವೆ ಆದರೆ ಆ ಬ್ಯೂಟಿಯಿಂದನೇ ನಿಮಗೆ ತುಂಬ ಡೌಟ್ಸ್ ಬರುತ್ತೆ. ಆ್ಯಂಡ್ ನೀವು ಮನಿ ನೋಡಿ ಏನಾದರೂ ಮದುವೆ ಆದರೆ ಆ ದುಡ್ಡಿರೋವರೆಗೂ ಅವ್ರು ನಿಮ್ಮನ್ನು ನಾಯಿ ಥರ ಟ್ರೀಟ್ ಮಾಡ್ತಾರೆ. ಆ್ಯಂಡ್ ಆ ದುಡ್ಡು ಖಾಲಿ ಆದಮೇಲೆ ನೀವು ಅವ್ರನ್ನ ನಾಯಿ ಥರ ಟ್ರೀಟ್ ಮಾಡ್ತೀರ. ಆ್ಯಂಡ್ ರೈಟ್ ಪರ್ಸನ್ಸ್ ಯಾವಾಗಲೂ ರೈಟ್ ಡಿಸಿಷನ್ನೇ ತೊಗೊತಾರಂತೆ. ಸೊ ನೀವು ಡಿಸಿಷನ್ ತೊಗೊಳೋಕ್ಕಿಂತ ಮುಂಚೆ ತುಂಬ ಸರಿ ಯೋಚನೆ ಮಾಡಿ. ಆ್ಯಂಡ್ ನನ್ನ ಮೈಂಡಲ್ಲಿರೋ ಮ್ಯಾರೇಜ್ ಅನ್ನೋ ಪರ್ಸ್ಪೆಕ್ಟಿವ್ ಚೇಂಜ್ ಮಾಡಿದ್ದು ಅಂದ್ರೆ ಅದು ಕಾರ್ಲ್ ಮ್ಯಾಕ್ಸ್ ಅವರ ಮ್ಯಾರೇಜ್ ಸ್ಟೋರಿ. ಸೊ ನಾನು ಆ ಸ್ಟೋರಿನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ.